ಭಾಳ ತ್ರಾಸ್ನ್ಯಾಗ ಬದುಕೀವಿ ನಾವು. ನನಗೆ ಹಾಕೊಳಕ್ ಚಪ್ಪಲ್ ಇಲ್ಲದೆ ಯೂನಿವರ್ಸಿಟಿ ಒಳಗೆ PG ಮಾಡೀನಿ. ಗೋಲ್ಡ್ ಮೆಡಲ್ ತಗೊಳತ್ನಾಗ ಮತ್ತೊಬ್ಬರು ಬೂಟ್ ಹಾಕೊಂಡು ಗೋಲ್ಡ್ ಮೆಡಲ್ ತಗೊಂಡೇನಿ.
ಅತ್ಯಂತ ಪ್ರಾಮಾಣಿಕ IAS ಅಧಿಕಾರಿ ಮಹಾಂತೇಶ್ ಬೀಳಗಿಯವರು ಕಲಬುರಗಿ ಜಿಲ್ಲೆಯಲ್ಲಿ ಭೀಕರ ಕಾರು ಅಪಘಾತದಲ್ಲಿ ಸಹೋದರರೊಂದಿಗೆ ದುರ್ಮರಣವನ್ನು ಹೊಂದಿದ್ದಾರೆ. ಕಾರಿಗೆ ನಾಯಿ ಅಡ್ಡ ಬಂದಿದ್ದರಿಂದ ತಪ್ಪಿಸಲು ಹೋದಾಗ ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ. ಘಟನೆಯಲ್ಲಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಓರ್ವನ ಸ್ಥಿತಿ ಗಂಭೀರವಾಗಿದೆ. ಮತ್ತೆ ಚಾಲಕ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಬಚಾವಾಗಿದ್ದಾನೆ ಎನ್ನಲಾಗಿದೆ. ಮಹಾಂತೇಶ್ ಬೀಳಗಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಲಂಚಕ್ಕೆ ಬೇಡಿಕೆ ಇಡದಂತಹ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಮಹಾಂತೇಶ್ ಬೀಳಗಿಯವರು ತಾವು IAS ಅಧಿಕಾರಿಯಾಗಲು ಕನಸನ್ನು ಹೊತ್ತಿದ್ದಕ್ಕೂ ಕೂಡ ಒಂದು ಕಾರಣವಿದೆ. ಮಹಾಂತೇಶ್ ಬೀಳಗಿಯವರು ತಮಗೆ 5 ವರ್ಷವಿದ್ದಾಗ ತನ್ನ ತಂದೆಯನ್ನು ಅವರು ಕಳೆದುಕೊಳ್ತಾರೆ. ತನ್ನ ತಾಯಿ ಕಡು ಬಡತನದಲ್ಲಿ ಕೂಲಿ ನಾಲಿ ಮಾಡಿ ಮಗ ಮಹಾಂತೇಶ್ ಬೀಳಗಿ ಅವ್ರನ್ನ ಸಾಕ್ತಾ ಇರ್ತಾರೆ. ತನ್ನ ಗಂಡ ತೀರಿ ಹೋಗಿದ್ದರಿಂದ ವಿಧವಾ ವೇತನ ಬರುತ್ತದೆ ಅನ್ನುವ ಮಾಹಿತಿ ಮಹಾಂತೇಶ್ ಬೀಳಗಿ ಅವರ ತಾಯಿಗೆ ಗೊತ್ತಾಗುತ್ತೆ. ಅಂದೇ ವಿಧವಾ ವೇತನವನ್ನು ಪಡೆಯಲು ಅರ್ಜಿ ಹಾಕೋದಕ್ಕೆ ತಹಸೀಲ್ದಾರ್ ಕಚೇರಿಗೆ ಅವರು ತೆರಳ್ತಾರೆ. ಆದರೆ ಎಷ್ಟು ಬಾರಿ ಅವರು ತಹಸೀಲ್ದಾರ್ ಕಚೇರಿಗೆ ಹೋಗಿ ಬಂದರೂ ಅವರಿಗೆ ವಿಧವಾ ವೇತನ ಸಿಗ್ತಾ ಇರಲಿಲ್ಲ. ಆಗ ಅವರಿಗೆ ಯಾರೋ ಹೇಳ್ತಾರೆ, ತಹಸೀಲ್ದಾರ್ ಕಚೇರಿಯಲ್ಲಿ ಅವರ ಕೈ ಬಿಸಿ ಮಾಡಿದರೆ ನಿಮ್ಮ ವಿಧವಾ ವೇತನ ಸಿಗುತ್ತೆ ಅಂತ. ಆಗ ಇವರು ನೇರವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಹೋಗಿ ಕೇಳಿದಾಗ ಅವರು 100 ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನು ಇಡ್ತಾರೆ. ತಿಂಗಳಿಗೆ ಬರೀ 25 ರೂಪಾಯಿ ವಿಧವಾ ವೇತನವನ್ನು ಮಾಡಿಸಿಕೊಡಲು 100 ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನು ಇಟ್ಟಿರ್ತಾರೆ. ಅಂದರೆ ವಿಧವಾ ವೇತನವನ್ನು ಪಡೆಯಲು 4 ತಿಂಗಳ ವಿಧವಾ ವೇತನ 100 ರೂಪಾಯಿಯನ್ನು ಲಂಚ ಕೊಟ್ಟರೆ ತಿಂಗಳಿಗೆ 25 ರೂಪಾಯಿ ವಿಧವಾ ವೇತನವನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ಸ್ಯಾಂಕ್ಷನ್ ಮಾಡ್ತಾಯಿದ್ರು. ಆಗ ಮಹಾಂತೇಶ್ ಬೀಳಗಿ ಅವರ ತಾಯಿ 100 ರೂಪಾಯಿ ಲಂಚವನ್ನು ಕೊಟ್ಟು ಮಾಸಿಕ 25 ರೂಪಾಯಿ ವಿಧವಾ ವೇತನವನ್ನು ಪಡೆದುಕೊಳ್ತಾರೆ. ಮಹಾಂತೇಶ್ ಬೀಳಗಿ ಅವರಿಗೆ ಅವಾಗಿಂದನೇ ಒಂದು ಛಲ ಅನ್ನೋದು ಹುಟ್ಟುತ್ತೆ. ನನ್ನ ತಾಯಿ ಪಟ್ಟ ಕಷ್ಟ ಇನ್ಯಾರಿಗೂ ಬರಬಾರ್ದು, ಬರೀ ಮಾಸಿಕ 25 ರೂಪಾಯಿ ವಿಧವಾ ವೇತನವನ್ನು ಪಡೆದುಕೊಳ್ಳೋದಕ್ಕೆ 100 ರೂಪಾಯಿ ಲಂಚನ ಅಂದೇ ಮಹಾಂತೇಶ್ ಬೀಳಗಿಯವರು ಒಂದು ನಿರ್ಧಾರವನ್ನು ಮಾಡ್ತಾರೆ. ತಾನು ಲಂಚ ಪಡೆಯದ ಅಧಿಕಾರಿ ಆಗಬೇಕು, ತನ್ನ ತಾಯಿ ಪಟ್ಟ ಕಷ್ಟ ಯಾವ ತಾಯಿನೂ ಪಡಬಾರ್ದು ಅಂತ ಒಂದು ನಿರ್ಧಾರವನ್ನು ಮಾಡ್ತಾರೆ. ಆವಾಗಿಂದನೇ ಒಂದು ಛಲವನ್ನು ತೊಡ್ತಾರೆ. ತಾನು IAS ಮಾಡಬೇಕು ಎಂಬುದಾಗಿ ಛಲ ತೊಟ್ಟಂಥ ಛಲದಂಕ ಮಲ್ಲರಂತಾದ ಮಹಾಂತೇಶ್ ಬೀಳಗಿಯವರು ಕನ್ನಡ ಮಾಧ್ಯಮದಲ್ಲಿ ಓದಿದರೂ MA ಬಳಿಕ ಕೇಂದ್ರ ಲೋಕಸೇವಾ ಆಯೋಗ ಪರೀಕ್ಷೆಗೆ ತಯಾರನ್ನು ನಡೆಸ್ತಾರೆ. 2012ರಲ್ಲಿ IASನ ಪಾಸ್ ಮಾಡ್ತಾರೆ. ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಓದಿದಂತಹ ಮಹಾಂತೇಶ್ ಬೀಳಗಿ ಅವರು 2012ರಲ್ಲಿ IASನ ಪಾಸ್ ಮಾಡಿದರು. ಆ ಬಳಿಕ ವಿವಿಧ ಹುದ್ದೆಯನ್ನು ನಿರ್ವಹಿಸಿದ ಅವರು ತಮ್ಮ ಸೇವಾವಧಿಯ ಉದ್ದಕ್ಕೂ 1 ರೂಪಾಯಿ ಕೂಡ ಲಂಚ ಪಡೆಯದೆ ಜನಸೇವೆಯ ಜನಾರ್ದನ ಸೇವೆ ಅಂತ ಸೇವೆಯಲ್ಲಿ ತಲ್ಲೀನರಾಗಿರ್ತಾರೆ. ಅದರಲ್ಲೂ ಕೊರೋನಾ ಸಮಯದಲ್ಲಿ ಓರ್ವ DC ಆಗಿದ್ದರೂ ಬೀದಿಗಿಳಿದು ಜನಸಾಮಾನ್ಯರಂತೆ ಕೆಲಸ ಮಾಡಿರ್ತಾರೆ. ದಾವಣಗೆರೆಯ ಜಿಲ್ಲಾಧಿಕಾರಿಯಾಗಿದ್ದಾಗ ಅವರು ಮಾಡಿದ ಸೇವೆಯಂತೂ ಜನಜನಿತ. ಇಂತಹ ದಕ್ಷ ಅಧಿಕಾರಿ, ಇಂತಹ ಪ್ರಾಮಾಣಿಕ ಅಧಿಕಾರಿ, ಇಂಥವರನ್ನು ಕಂಡು ಆ ದೇವರಿಗೂ ಅದೆಂಥ ಹೊಟ್ಟೆ ಉರಿಯೋ ಗೊತ್ತಿಲ್ಲ. ಕಲಬುರಗಿಯ ಜೇವರ್ಗಿ ಬಳಿ ನಡೆದಂಥ ಕಾರು ಅಪಘಾತದಲ್ಲಿ ಇಬ್ಬರು ಸಹೋದರರೊಂದಿಗೆ ನಿನ್ನೆ ದುರ್ಮರಣವನ್ನು ಹೊಂದಿದ್ದಾರೆ. ಆ ಮೂಲಕ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಇನ್ನಿಲ್ಲವಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೆ ಹುಟ್ಟಿ ಬನ್ನಿ ಸರ್ ಎಂಬುದು ಅವರ ಅಪಾರ ಅಭಿಮಾನಿಗಳ ನೊಂದ ನುಡಿಯಾಗಿದೆ.